ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಮಂಡ್ಯ. ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕೊನೆಯ ದಿವಸ ಪ್ರಗತಿಪರ ಸಂಘಟನೆ ಮುಖಂಡರು ಬಾಡೂಟ ಏರ್ಪಡಿಸಿ ಸಾಹಿತ್ಯಾಸಕ್ತರಿಗೆ ಔತಣಕೂಟ ಏರ್ಪಡಿಸಿದರು. ಸಮ್ಮೇಳನದ ಮುಖ್ಯದ್ವಾರದ ಮುಂಭಾಗ ಉಣಪಡಿಸಿದರು. ಬಾಡೂಟದ ವಿತರಣೆಗೆ ಮುಂದಾದಾಗ ಪೊಲೀಸರು ಅಡ್ಡಿಪಡಿಸಲು ಮುಂದಾದರು. ಒತ್ತಡದ ನಡುವೆಯೂ ಚಿಕನ್ ಸಾಂಬಾರ್, ರಾಗಿಮುದ್ದೆ, ಮೊಟ್ಟೆ ಊಟವನ್ನು ಸಮ್ಮೇಳನಕ್ಕೆ ಬಂದಿದ್ದ ಸಾರ್ವಜನಿಕರು ಬಾಡೂಟ ಚಪ್ಪರಿಸಿದರು. ಪೊಲೀಸ್ ನವರು ಬಾಡೂಟವನ್ನು ವಶಪಡಿಸಿಕೊಳ್ಳಲು ಮುಂದಾದಾಗ ಕೆಲ ಕಾಲ ಮಾತಿನ ಚಕಮಕಿ ಹಾಗೂ ವಾಗ್ದಾದಗಳು ನಡೆದವು. ಕೊನೆಗೆ ಪ್ರಗತಿಪರ ಸಂಘಟನೆ ಮುಖಂಡರು ಪೊಲೀಸ್ ನವರ ವಿರುದ್ಧ ಧಿಕ್ಕಾರ ಕೂಗಿದರು. ನಂತರ ಬಾಡೂಟವನ್ನು ಸಮ್ಮೇಳನ ಆಹಾರ ವಿತರಣೆ ಸಭಾಂಗಣಕ್ಕೆ ತೆಗೆದುಕೊಂಡು ಹೋಗಿ, ಅಲ್ಲಿ ಸಾಹಿತ್ಯಾಸಕ್ತರಿಗೆ ಬಾಡೂಟ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಆಹಾರ ಸಮಾನತೆ ಹೋರಾಟ ಸಾಹಿತ್ಯಾಸಕ್ತರು ಬೆಂಬಲ ವ್ಯಕ್ತಪಡಿಸಿ ಬಾಡೂಟವನ್ನು ಸವಿದು ಬೆಂಬಲ ವ್ಯಕ್ತಪಡಿಸಿದರು. ಸರತಿ ಸಾಲಿನಲ್ಲಿ ತಟ್ಟೆಗಳನ್ನು ಹಿಡಿದು ಕೋಳಿ ಸಾರು, ಕೋಳಿ ಮಾಂಸ, ಮೊಟ್ಟೆ, ಮುದ್ದೆ ಹಾಗೂ ಅನ್ನವನ್ನು ಸವಿದರು. ಬಾಡೂಟದ ನೇತೃತ್ವವನ್ನು ಕೆಂಬೂತಕೆರೆ ಶಿವಲಿಂಗು, ಪಾರ್ವತೀಶ್ ಬಿಳಿದಾಳೆ, ಲೋಕೇಶ್ ಮೊಸಳೆ, ಸಿಐಟಿಯು ಕುಮಾರಿ, ಟಿ ಎಲ್ ಕೃಷ್ಣಗೌಡ, ಎಂ ಬಿ ನಾಗಣ್ಣಗೌಡ, ಲಕ್ಷ್ಮಣ್ ಚೀರನಹಳ್ಳಿ, ನರಸಿಂಹಮೂರ್ತಿ, ಚಿತ್ರಕೂಟದ ಅರವಿಂದ್, ಜಾಗೃತ ಕರ್ನಾಟಕದ ಸಂತೋಷ್, ವಿನಯ್ ಕುಮಾರ್, ದಸಂಸ ಕೃಷ್ಣ, ಬೂದನೂರು ಸತೀಶ್, ಎಚ್ ಡಿ ಜಯರಾಮ್ ಸೇರಿದಂತೆ ಹಲವರು.
ಕಬಾಬ್ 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 ಕಬಾಬ್. ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಕನ್ನಡ, ಕನ್ನಡ, ದ್ರಾವಿಡ, ದ್ರಾವಿಡ.
ಎಲ್ಲ ಕೌಂಟರ್ಗಳಲ್ಲೂ ಸೇಮ್ ಊಟ ಇದೆ. ಹಾಗಾಗಿ ಕೊನೆ ಕೌಂಟರ್ಗಳು ಖಾಲಿ ಇದಾವೆ, ಬಡಿಸೋರು ಇದ್ದಾರೆ. ಎಲ್ಲ ಇಲ್ಲೇ ಸ್ಟಾರ್ಟಿಂಗ್.
ನಿಂತ್ಕೋಬೇಡಿ, ಕೊನೆಗೆ ಹೋಗಿ ಆರಾಮಾಗಿ ಕೌಂಟರ್ಗಳು ಖಾಲಿ ಇದಾವೆ, ಹೋಗಿ ಊಟ ಮಾಡ್ಕೋಬೇಕು. ಕೊನೆ ಕೌಂಟರ್ಗಳಿಗೆ ಹೋಗಿ ಎಲ್ಲ. ಊಟ ಇದೆ ಅಲ್ಲಿ, ಬಡ್ಸೋರಿದ್ದಾರೆ, ಕೌಂಟರ್ಗಳು ಖಾಲಿ ಇದಾವೆ, ಕೊನೆ ಕೌಂಟರ್ಗಳಿಗೆ ಹೋಗಿ ಬಾ.
ವೆಂಕಟಲಕ್ಷ್ಮಮ್ಮ ಮೇನಾಗ್ರ. ಎಲ್ಲರೂ ಆದಷ್ಟು ಮುಂದೆ ಹೋಗ್ಬೇಕು. ಮೂರ್ ಕೌಂಟ್ ಇದೆ, ಮುಂದೆ ಊಟ ಮಾಡಿ. ಎಲ್ಲ ಇದಾವೆ.
ಕೊಡ್ಬೇಕಿತ್ತು ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಕುತ್ಕೊಂಡಿದ್ರು.
ವೆಂಕಟಲಕ್ಷ್ಮಮ್ಮ ಮೇನಕ ಎಲ್ಲಿದ್ರು ಕೌಂಟರ್ ನಂಬರ್ ಹನ್ನೆರಡರ ಹತ್ರ ಬರ್ಬೇಕು. ಮೈಕ್ ಚೆಕ್. ಹೇಮಂತ್ ಮೈಸೂರು ಬರ್ಲಿಲ್ಲ ನೋಡಿ, ಅವ್ರ ಕಡೆ ಲೇಡೀಸ್ ಕಾಯ್ತಾ ಇದಾರೆ. ಹೇಮಂತ್ ಮೈಸೂರು, ಮೈಸೂರು ಹೇಮಂತ್. ಮೈಕ್ ಚೆಕ್ ಮಾಡೋರು ನೋಡಿ, ಮೈಕ್ ಚೆಕ್ ಮಾಡೋರು. ಇದು ಮೈಕ್ ಬರ್ತಾ ಇಲ್ಲ. ಇದು ಜನಗಳಿಗೆ ಮುಂದೆ ಹೋಗಿ ಅಂತ ಹೇಳಕ್ಕೆ ಈ ಮೈಕ್ ಬರ್ತಾ ಇಲ್ಲ. ಮೈಕ್ ಚೆಕ್ ಮಾಡೋರು ದಯಮಾಡಿ ಇಲ್ಲಿ ಚೆಕ್ ಮಾಡಿ.
ಬರ್ರ ಬರ್ರಪ್ಪ ಬರ್ರಿ. ಏ ಬವ್ವ, ಸಾಕ್ ಬವ್ವ, ಸಾಕ್ ಬನ್ನಿ. ಇವ್ರಿಗೆ ತಿನ್ಸಿ, ಪೌರ ಕಾರ್ಮಿಕರಿಗೆ ತಿನ್ಸಿ.
ಉಮೇಶ್
ಪೌರ ಕೊಡೋಣ ಅವ್ರಿಗೆ. ತಿನ್ಸೋಣ.
ಇದು ಮೈಕ್ ಬರ್ತಾ ಇಲ್ಲ, ಇದು ಮೈಕ್ ಮೈಕ್ ಬರ್ತಾ ಇಲ್ಲ.
ಗಾಳಿ ಬಾಕ್ಸಿ.